ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಸೆಪ್ಟೆಂಬರ್ 10ರಿಂದ 30ನೇ ತಾರೀಕಿನವರೆಗೆ ಈ ಕುಂಭರಾಶಿಯ ಭವಿಷ್ಯ ಹೇಗಿದೆ ಎನ್ನುವುದು ನಾವು ಒಂದೊಂದಾಗಿ ನೋಡಿಕೊಂಡು ಹೋಗೋಣ. ಈ ವಿಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಏನಾದರೂ ನಿಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಬೇಕು ಅಂತ ಇಷ್ಟ ಇದ್ದರೆ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲಾಂದರೆ ನಿಮ್ಮ ಕುಲದೇವರು, ನಿಮ್ಮ ಮನೆ ದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಅಂದರೆ ಕುಂಭರಾಶಿಯವರಿಗೆ ಈ ಗ್ರಹ ಗೋಚಾರ ಫಲ ಯಾವ ರೀತಿ ಇದೆ ಈ ಸೆಪ್ಟೆಂಬರ್ ಮಾಸದಲ್ಲಿ, ಅದರಲ್ಲೂ ಕೂಡ ವಿಶೇಷವಾಗಿ ನೋಡೋದಾದರೆ ನಾವು ಈ ಕುಂಭರಾಶಿಯವರಿಗೆ ಸಾಡೆ ಸಾತ್ ಅಂದರೆ ಅಂತಿಮ ಘಟ್ಟ. ಈ ಅಂತಿಮ ಘಟ್ಟ ಏನಾಗ್ತಾ ಇದೆ ಅಂತ ಕೇಳಿದರೆ ಕೆಲವೊಬ್ಬರಿಗೆ ಎರಡನೇ ಚರಣದಲ್ಲಿ ಸಾಡೆ ಸಾತಿ ಅಂದರೆ ಏನಪ್ಪ ಎಫೆಕ್ಟು ಅಂದರೆ ಕಾಣಲಿಕ್ಕೆ ಸಿಗುತ್ತೆ. ಅಂದರೆ ಕೆಲವೊಬ್ಬರಿಗೆ ಮೂರನೇ ಚರಣದಲ್ಲಿ ಅಂತಿಮ ಘಟ್ಟ. ಹಾಗಾಗಿ ಒಬ್ಬೊಬ್ಬರಿಗೆ ಅವರವರ ಕರ್ಮದ ಅನುಸಾರವಾಗಿ ಈ ಸಾಡೆ ಸಾತಿ ಎಫೆಕ್ಟ್ ಅನ್ನೋದು ಬರುವಂಥದ್ದು. ಖಂಡಿತವಾಗ್ಲೂ ಕೂಡ ಅಂತಿಮ ಘಟ್ಟ ಅಂದುಕೊಡಲೇನೆ ಅಂದರೆ ಏನಪ್ಪ ನನಗೇನೋ ದೊಡ್ಡದಾಗಿನೋ ಏನೋ ಕಷ್ಟ ಬರುತ್ತೆ ಅಥವಾ ನಷ್ಟ ಆಗುತ್ತೆ ಏನಾಗುತ್ತೋ ಅಂತ ನೀವು ಭಯ ಹೆದರಿಕೆ ಏನು ಪಡೋದು ಬೇಕಾಗಿಲ್ಲ. ಈ ತೊಂದರೆ ತಾಪತ್ರಯಗಳು ಈ ಸಾಡೆ ಸಾತಿಯ ಮೊದಲನೇ ಚರಣದಲ್ಲಿ ಕಾಣಿಸಿಕೊಳ್ಳಬಹುದು, ಅಥವಾ ಈ ಎರಡನೇದರಲ್ಲಿ ಕಾಣಿಸಿಕೊಳ್ಳಬಹುದು, ಅಥವಾ ಅಂತಿಮ ಘಟ್ಟದಲ್ಲಿ ಕಾಣಿಸಿಕೊಳ್ಳಬಹುದು. ಆಯಿತಾ? ಈ ಸಾಡೆ ಸಾತಿ ಅಂದ್ಕೊಂಡು ಅಂದರೆ ಯಾರಾದರೂ ಬಂದು ಬಿಟ್ಟು ತಾವು ಮಾಡ್ತಿರುವಂತಹ ಒಂದು ಕೆಲಸ, ನೀವು ಈ ಕೆಲಸ ಅನ್ನೋದು ನಾನು ಏನು ಮಾಡಿದರೂ ಕೂಡ ಒಂದು ಕೈಗೆ ಎಟ್ಕೋದಿಲ್ಲ ಅಂತ ನೀವು ಭಯ ಚಿಂತೆ ಅನ್ನೋದು ಬಿಟ್ಟು ಬಿಡಬೇಕು. ಪ್ರತಿ 12 ರಾಶಿಯಲ್ಲೂ ಕೂಡ ಪ್ರತಿಯೊಬ್ಬರು ವ್ಯಕ್ತಿಗಳು, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಈ ಸಾಡೆ ಸಾತಿ ಅನ್ನೋದು ಹೇಳುವಂಥದ್ದು ನೀವು ಎದುರಿಸಲೇಬೇಕಾಗುತ್ತೆ ಜೀವನದಲ್ಲಿ. ಈ ಅಂದರೆ ಏನಪ್ಪ ಅಂತಂದರೆ ದೇವಾನ್ ದೇವತೆಗಳೇ ಈ ಕಷ್ಟವನ್ನ ಅನುಸರಿಸಿದ್ದಾರೆ. ಹಾಗಾಗಿ ನಾವು ಅದರಲ್ಲೂ ಈ ಮಾನವ ಕುಲದಲ್ಲಿ ಹುಟ್ಟವರಾಗಿ ನಾವು ಏನು ಕಷ್ಟ ಅನುಭವಿಸಬೇಕಾಗಿ ಬರುತ್ತೆ ಅನ್ನೋದು ಸಹಜ ಅಲ್ವಾ? ಹಾಗಾಗಿ ಈ ಸಾಡೆ ಸಾತಿ ಅಂತಿಮ ಘಟ್ಟ, ಭಯ ಏನು ಬೇಕಾಗಿಲ್ಲ ನಿಮಗೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಗ್ರಹ ಗೋಚಾರ ಫಲ ಹೇಗಿದೆ? ಒಂದನೇ ಮನೆಯಲ್ಲಿ ರಾಹು, ಎರಡನೇ ಮನೆಯಲ್ಲಿ ಶನಿ, ಐದನೇ ಮನೆಯಲ್ಲಿ ಗುರು ಮತ್ತು ಆರನೇ ಮನೆಯಲ್ಲಿ ಶುಕ್ರ ಇರುವಂಥದ್ದು. ಈ ರೀತಿಯಾಗಿ ಏಳನೇ ಮನೆಯಲ್ಲಿ ಕ್ರಮವಾಗಿ ಸೂರ್ಯ, ಕೇತು, ಬುಧ ಗ್ರಹ ಇರುವಂಥದ್ದು. ಎಂಟನೇ ಮನೆಯಲ್ಲಿ ಮಂಗಳ ಗ್ರಹ. ಈ ರಾಶಿ ಯಲ್ಲಿ ನೀವು 11ನೇ ರಾಶಿ ಅಂತ ಅಂದರೆ Kumbh Rashi. ಈ ಗೋಚಾರ ಫಲ ನಿಮಗೆ ಶೇಕಡ ಅಂದರೆ 90ರಷ್ಟು ಮಾತ್ರ ನಿಮ್ಮ ಮೇಲೆ ಪ್ರಭಾವ ಬೀರುವಂಥದ್ದು. ಅದನ್ನು ಬಿಟ್ಟರೆ ನಿಮಗೆ ಅಂದರೆ 100ಕ್ಕೆ 100ರಷ್ಟು ನಿಮಗೆ ಒಳ್ಳೆಯ ಫಲಿತಾಂಶನೇ ಸಿಗುತ್ತೆ. ಒಂದು ಭವಿಷ್ಯದ ಬಗ್ಗೆ ನಾವು ಹೇಳಬೇಕು ಅಂತಂದರೆ ನಿಮ್ಮ ಹೆಸರು, ಹುಟ್ಟಿದ ದಿನಾಂಕ ಮತ್ತು ಸಮಯ, ಸ್ಥಳ ಇದೆಲ್ಲ ಮುಖ್ಯವಾದ ಪಾತ್ರವನ್ನು ನಿರ್ವಹಿಸಬೇಕು ನಿಮ್ಮ ಮೂಲ ಅಂದರೆ ಜಾತಕದಲ್ಲಿ. ಹಾಗಾಗಿ ಏನು ಹೇಳ್ತಾ ಇರೋದು ಅಂತಂದರೆ Kumbh Rashiಯ ಗೋಚಾರ ಫಲವಷ್ಟೇ. ಇನ್ನು ಈ ರಾಶಿಯ ಗ್ರಹ ಗೋಚಾರ ಫಲದಲ್ಲಿ ಮೊದಲನೇದಾಗಿ ಏನಪ್ಪ ಅಂತ ಅಂದರೆ ಆರೋಗ್ಯದ ವಿಚಾರಕ್ಕೆ ಬಂದಾಗ ಆರೋಗ್ಯದಲ್ಲಿ ಅಂತಹ ಏನು ತೊಂದರೆಗಳಿಲ್ಲ. Kumbh Rashiಯವರಿಗೆ ಏನೋ ಒಂದು ಸಣ್ಣ ಪುಟ್ಟ ಒಂದು ತೆರೆದಂತಹ ಗಾಯಗಳು ಆಗಿರಬಹುದು, ಅಥವಾ ಎಲ್ಲಾದರೂ ಕೂಡ ನೀವು ಈ ನಡ್ಕೊಂಡು ಹೋಗ್ಬೇಕಾದ್ರೆ ನಿಮ್ಮ ಕಾಲು ಬೆರಳು ಕಲ್ಲಿಗೆ ತಾಕಿ ಅಲ್ಲಿ ಒಂದು ಚಿಕ್ಕ ಗಾಯ ಆಗಬಹುದು, ಅಥವಾ ನಿಮ್ಮಲ್ಲಿ ಈ ಒಂದು ಸ್ವಲ್ಪ ಮಟ್ಟಿಗೆ ನಿಮ್ಮ ಈ ನರ ದೌರ್ಬಲ್ಯತೆ ಅಂದರೆ ಈ ಗಂಟು ನೋವು ಅಂದರೆ ಕಾಣಿಸಿಕೊಳ್ಳಬಹುದು. ನಿಮ್ಮ ಒಂಥರ ಮನಸ್ಸನ್ನೆಲ್ಲ ಬಂದ್ಬಿಟ್ಟು ಈ ಚಿಂತೆ ಅನ್ನೋ ಭಾವನೆ ಅಂದರೆ ನೀವು ಇದನ್ನು ಚಿಂತೆ ಮಾಡ್ತಾ ಇರಬಹುದು. ಏನೋ ಒಂಥರ ಸ್ವಲ್ಪ ಮೈಕೈ ನೋವು ಮತ್ತು ಶಕ್ತಿನೇ ಇಲ್ವೇನೋ ಹಾಗೆ ಆಗುತ್ತೆ. ಈ ಭಾವನೆಗಳು ನಿಮ್ಮ ಮನಸ್ಸಿಗೆ ಆಗುವಂಥದ್ದು, ಈ ರೀತಿಯ ಭಾವನೆ ಆಗ್ತಾನೆ ಇರುತ್ತೆ. ಇದೆಲ್ಲ ಆಗುವಂಥದ್ದು ಸೆಪ್ಟೆಂಬರ್ 1ರಿಂದ 14ನೇ ತಾರೀಕಿನ ಮೊದಲು ಮಾತ್ರ. ಅದರ ನಂತರದಲ್ಲಿ ನಿಮ್ಮ ಆರೋಗ್ಯ ತುಂಬಾ ಉತ್ತಮವಾಗಿರುತ್ತೆ. ಯಾಕೆ ಅಂತ ಅಂದರೆ ಈ Kumbh Rashiಯವರಲ್ಲಿ ಒಂದು ದೃಢವಾದ ಮೈಕಟ್ಟು ಹೊಂದಿರುವಂಥದ್ದು, ಗಟ್ಟಿ ಮುಟ್ಟಾದ ವ್ಯಕ್ತಿಗಳು ಅಂದರೆ ಗಂಡಾಗಿರಲಿ ಹೆಣ್ಣಾಗಿರಲಿ ಯಾವುದೇ ಒಂದು ರೀತಿಯಾದಂತಹ ಒಂದು ಈ ವೀಕ್ನೆಸ್ ಅಂತ ಎಲ್ಲ ಸಾಧಾರಣಕ್ಕೆ ಬರೋದಿಲ್ಲ. ಈ ಸಾಡೆ ಸಾತಿಯ ಸಂದರ್ಭದಲ್ಲಿ ಇಂತಹವೆಲ್ಲ ಒಂದು ಈ ಮೈಕೈ ನೋವು ಆಗಿರಬಹುದು, ಅಂದರೆ ಮೈಗ್ರೇನ್ ಆಗಿರಬಹುದು, ಮಿಕ್ಕಿದ್ದೆಲ್ಲ ಬರುವಂಥದ್ದು ನೀವು ಮಾಡುತ್ತಿರುವಂತಹ ಕೆಲವೊಂದಿಷ್ಟು ಈ ಬೇಡದೇ ಇರುವಂತಹ ಚಿಂತೆಗಳೇ ಇದಕ್ಕೆ ನಿಮಗೆ ಮುಖ್ಯ ಕಾರಣ ಆಗುತ್ತೆ. ಇಂತಹ ಚಿಂತೆಗಳು ಬಿಟ್ಟು ಬಿಡಬೇಕು. ಮನುಷ್ಯ ಅಂದಮೇಲೆ ನಿಮಗೆ ಇದ್ದೇ ಇರುತ್ತೆ ತಲೆನೋವು ಅಲ್ವಾ? ತಲೆ ಇದ್ದ ಮೇಲೆ ತಲೆನೋವು ಅನ್ನೋದು ಬಂದೇ ಬರುತ್ತೆ. ಈ ಸಾಡೆ ಸಾತಿ ಬರಬೇಕು ಅಂದರೆ ಇನ್ನೊಂದು ಏನಪ್ಪ ಅಂತ ಅಂದರೆ ಏನು ಇಲ್ಲ, ಸಾಡೆ ಸಾತಿಯಲ್ಲಿ ಇದು ಸ್ವಲ್ಪ ಮಟ್ಟಕ್ಕೆ ಜಾಸ್ತಿ ಹೋಗ್ತದೆ. ಅಂದರೆ ನಿಮಗೆ ಏನಾದರೂ ಫೈನಾನ್ಷಿಯಲಿ ತೊಂದರೆ ಮನುಷ್ಯನಿಗೆ ಜಾಸ್ತಿಯಾಗಿ ಬರುತ್ತೆ ಅಲ್ವಾ? ಇಂತಹ ಈ ಕಾಮನ್ ಇವನ್ನೆಲ್ಲ ಅಂದರೆ ಯಾವ ಮನುಷ್ಯನಿಗೆ ಸಾಲ ಅನ್ನೋದು ಇರಲ್ಲ ಹೇಳಿ. ಹಾಗಾಗಿ ಇದಕ್ಕೆಲ್ಲ ನೀವು ತಲೆ ಕೆಡಿಸ್ಕೊಳ್ಳೇಬಾರ್ದು. ಈ ಮಲಗಿದ್ದಾಗ ನಿದ್ರೆ ಬರೋದಿಲ್ಲ, ಯಾಕೆ ಅಂದರೆ ಆರೋಗ್ಯ ಕೆಡುತ್ತೆ. ಆರೋಗ್ಯ ಕೆಟ್ಟರೆ ಏನು ಕೆಲಸ ಮಾಡಲು ನಿಮಗೆ ಆಯಾಸ ಅನ್ನೋದು ಕಾಣಿಸುತ್ತೆ. ಈ ಆಯಾಸ ಅನ್ನೋದು ಕಾಣಿಸಿದಾಗ ಯಾವುದೇ ಕೆಲಸದಲ್ಲಿ ನಿಮಗೆ ಏನು ಕೆಲಸ ಮಾಡೋಕ್ಕೂ ನಿಮಗೆ ಹುಮ್ಮಸ್ಸು ಅನ್ನೋದು ಬರೋದೇ ಇಲ್ಲ. ಹಾಗಾಗಿ ನಿಮಗೆ ಒಂಥರ ಆಯಾಸ ಅನ್ನೋದು ನೀವು ಪಡಬಾರ್ದು.
ಎಲ್ಲೋ ಒಂದು ಕಡೆಗೆ ಬಂದಿರುತ್ತೆ. ಆದರೂ ನೀವು ಈ ಫುಲ್ ಮೈಂಡ್ ಎಲ್ಲ ನೀವು ಬಂದು ಬಿಡೋಕ್ಕೆ ಬಿಡಬಾರ್ದು, ಚಿಂತೆಗೆ ಈಡಾಗಬಾರ್ದು. ಉತ್ತಮವಾದಂತಹ ಚಿಂತನೆ ಮಾಡಬೇಕು. ಯಾವಾಗಲೂ ಕೂಡ ಈ ಪಾಸಿಟಿವ್ ಥಿಂಕ್ ಮಾಡಬೇಕು ನೀವು. ಈ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಂದರೆ 15ರ ನಂತರ ಅತೀ ಉತ್ತಮವಾಗಿರುವಂಥದ್ದು. 15ರವರೆಗೆ ಅಷ್ಟೊಂದೇನು ಚೆನ್ನಾಗಿಲ್ಲ. ನೀವು ಎಷ್ಟೇ ಓದಿದ್ರು ಅಷ್ಟು ಮಾತ್ರ ನಿಮ್ಮ ಮೈಂಡ್ ಹೋಗುವಂಥದ್ದು. 15ರ ನಂತರದಲ್ಲಿ ತುಂಬ ಚೆನ್ನಾಗಿದೆ. ಆದರೆ ಇದು ಏನಾಗ್ತಿದೆ ಅಂತ ಅಂದರೆ ಈ ವಿದ್ಯಾಭ್ಯಾಸದ ವಿಚಾರದಲ್ಲಿ ಕೇಳಿದರೆ ಬುಧ ಗ್ರಹ ಒಂದು ಅನುಗ್ರಹ ನಿಮ್ಮ ಮೇಲೆ ಬರುವಂಥದ್ದು. ಸೆಪ್ಟೆಂಬರ್ 14ರ ನಂತರದಲ್ಲಿ ಆವಾಗ ಉತ್ತಮದಲ್ಲಿ ಅತಿ ಉತ್ತಮವಾಗಿರುತ್ತೆ. ಸ್ವಲ್ಪ ಕಷ್ಟಪಡಬೇಕು. ಯಾಕೆ ಅಂತಂದರೆ ನಿಮ್ಮ ಅಧಿಪತಿ ಬಂದು ಬಿಟ್ಟು ಈ ಶನಿ ಭಗವಾನರು ಮಹಾತ್ಮ ಎಲ್ಲಿರ್ತಾನೋ ಅಲ್ಲಿ ನಿಮ್ಮ ಪ್ರಯತ್ನಕ್ಕೆ ತಕ್ಕವಾದಂತಹ ಒಂದು ಪ್ರತಿಫಲ ಅನ್ನೋದು ಸಿಗುತ್ತೆ. ಈ ಅಂದರೆ ಮಂದಟ್ಟು ನೀವು ಮಾಡ್ಕೋಬೇಕಾಗುತ್ತೆ. ಈ 14ರ ನಂತರದಲ್ಲಿ ತುಂಬಾ ಚೆನ್ನಾಗಿದೆ. 15ರ ಮೊದಲು ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಅಂದ್ರೂ ನಿಮಗೆ ಅನಿಸಿದ ಮಟ್ಟಿಗೆ ನೀವು ಏನು ಮಾಡಬೇಕು, ಎಷ್ಟು ಪ್ರಯತ್ನ ಪಡ್ತೀರೋ ಅಷ್ಟು ಉತ್ತಮವಾದಂತಹ ಒಂದು ಫಲಿತಾಂಶನ ನೀವು ನೋಡ್ತೀರ. ಈ ಕುಂಭರಾಶಿಯ ಪ್ರೀತಿ ವಿಚಾರಕ್ಕೆ ಬಂದರೆ ಯಾರೆಲ್ಲ ಪ್ರೀತಿ ಮಾಡ್ತಾ ಇದ್ದೀರಿ ಅವರು ಈ ಗಂಡಾಗಿರಲಿ ಹೆಣ್ಣಾಗಿರಲಿ ಒಂದು ಏನಪ್ಪ ಅಂತಂದರೆ ಮಾತು ನಿಮ್ಮಲ್ಲಿ ಜಾಸ್ತಿ ಆಗುವಂಥದ್ದು, ಸಿಟ್ಟು ಅನ್ನೋದು, ಈ ಸಂಶಯ ಅನ್ನೋದು ಜಾಸ್ತಿ, ಅಥವಾ ನಾನಾ ನೀನಾ ನಾನಾ ನೀನಾ ಅನ್ನೋದು ಜಾಸ್ತಿ, ಅಂದರೆ ಆರ್ಗ್ಯುಮೆಂಟ್ಗಳು ಜಾಸ್ತಿ ಆಗುತ್ತೆ ನಿಮ್ಮಲ್ಲಿ. ಇದು ಯಾವ ತೊಂದರೆಯಿಂದ ಇದಾಗ್ತದೆ ಅಂತ ಕೇಳಿದರೆ ಶನಿ ಮತ್ತು ರಾಹು ಗ್ರಹದ ಒಂದು ಗೋಚಾರ ಫಲದ ಒಂದು ಪರಿಣಾಮ ಅಲ್ವಾ. ಹಾಗಾಗಿ ಅಷ್ಟೊಂದೆಲ್ಲ ನಿಮಗೆ ಸಿಟ್ಟು ಒಳ್ಳೆಯದು ಅಲ್ಲ. ಇನ್ನೊಂದು ಅಂದರೆ ನಿಮ್ಮ ಸಂಗಾತಿಯ ಜೊತೆಗೆ ಮಾತುಕತೆ, ಆರ್ಗ್ಯುಮೆಂಟ್ ಅಂದರೆ ನಾನಾ ನೀನಾ ಅಂತ ಹೇಳುವಂಥದ್ದು, ಅಥವಾ ಅವರು ಏನೋ ಒಂದು ಕಾಲ್ ರಿಸೀವ್ ಮಾಡಿರಲ್ಲ, ಅಥವಾ ಏನೋ ಒಂದು ಹೇಳಿದ್ದು ತಂದಿರಲ್ಲ, ಅಂದರೆ ಅಡುಗೆ ಈ ಥರದ್ದು ಮಾಡು ಅಂದರೆ ಮಾಡಿರಲ್ಲ. ಹಾಗಾಗಿ ಏನೋ ಎಲ್ಲಿಗೋ ಹೋಗಿರ್ತಾರೆ ಫಂಕ್ಷನ್ಗಳಿಗೆ, ಅವ್ರ ಮೇಲೆ ಸಂಶಯ ಅನ್ನೋದು ಪಡುವಂಥದ್ದು. ಇದನ್ನೆಲ್ಲ ನೀವು ಮಾಡಲಿಕ್ಕೆ ಹೋಗಬಾರ್ದು. ಎಲ್ಲೋ ಒಂದು ಕಡೆ ನಿಮಗೆ ಒಂದು ಈ ಅಪಘಾತವನ್ನು ಕೂಡ ಆಗಬಹುದು, ಸಣ್ಣ ಪುಟ್ಟದ್ದು. ಈ ಪ್ರೀತಿ ಎಲ್ಲರೂ ಮಾಡ್ತಾರೆ. ಪ್ರೀತಿ ಮಾಡಿದ ಮೇಲೆ ಅದನ್ನು ಕಂಟಿನ್ಯೂ ಮಾಡಿಕೊಂಡು ಹೋಗುವಂಥದ್ದು ತುಂಬಾ ಇಲ್ಲಿ ಇಂಪಾರ್ಟೆಂಟ್ ಆಗಿಬಿಡುತ್ತೆ ಅಲ್ವಾ. ಹಾಗಾಗಿ ಈ ಪ್ರೀತಿಯನ್ನು ಉಳಿಸಿಕೊಂಡು ಮದುವೆ ಆಗ್ತಾರೋ ಅದೊಂದು ಪರಿಪೂರ್ಣವಾದಂತಹ ಒಂದು ಸಂಬಂಧ, ಜೀವನ ಪೂರ್ತಿ ಒಂದು ಖುಷಿ ಸಂತೋಷ ಎಲ್ಲವೂ ಇರುತ್ತೆ. ಈ ಸಾಡೆ ಸಾತಿನಲ್ಲಿ ಎಲ್ಲವೂ ನೋಡಿದ್ರಿ, ಖುಷಿಯನ್ನು ನೋಡಿದ್ರಿ, ದುಃಖವನ್ನು ನೋಡಿದ್ರಿ, ನಷ್ಟವನ್ನು ಕೂಡ ನೋಡಿದ್ರಿ. ಹಾಗಾಗಿ ಮೊದಲೆಲ್ಲ ಬಂದುಬಿಟ್ಟು ಇಂತಹ ಒಂದು ಕೆಲವೊಂದಿಷ್ಟು ವಿಚಾರಗಳು ಹೇಳೋರೇ ಇರಲಿಲ್ಲ.
ಈ ಕುಂಭರಾಶಿಯ ಒಂದು ಅದೃಷ್ಟ ಅಂದರೆ ಈ ಭಾಗ್ಯ ಹೇಗಿದೆ ಸೆಪ್ಟೆಂಬರ್ ತಿಂಗಳಲ್ಲಿ ಅಂತ ಅಂದರೆ, ಈ ಅದೃಷ್ಟ 9ನೇ ಮನೆಯನ್ನು ನಿಮ್ಮ ಗೋಚಾರದಲ್ಲಿ ಸೂಚನೆ ಕೊಡುವಂಥದ್ದು. ಇದಕ್ಕೆ ಶುಕ್ರನ ಪ್ರಭಾವದಿಂದ ಈ ಭಾಗ್ಯ ಅನ್ನೋದು, ಅದೃಷ್ಟ ಅನ್ನೋದು ಇದೆ ನಿಮಗೆ ಕೂಡಿ ಬರುವಂಥದ್ದು. ಇದರಿಂದ ಈ ಭಾಗ್ಯಸ್ಥಾನ ಬಂದು ಯಾವ ರೀತಿ ಇದೆ ಅಂದುಕೊಂಡಂತೆ ಅಂದರೆ 15 ಸೆಪ್ಟೆಂಬರ್ ನಂತರದಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಏನಾದರೂ ಒಂದು ಆಗಿರಬಹುದು, ನಿಮ್ಮ ಕೆಲಸ ಆಗಿರಬಹುದು, ನೀವು ಮಾಡ್ತಿರತಕ್ಕಂತಹ ವ್ಯವಹಾರಗಳೇ ಆಗಿರಬಹುದು, ನೀವು ಕೆಲವೊಂದಿಷ್ಟು ಈ ಫೈನಾನ್ಷಿಯಲ್ ಈ ಬಿಸ್ನೆಸ್ಗಳು, ವ್ಯಾಪಾರ ವಹಿವಾಟುಗಳು ಇರಬಹುದು. ನಿಮ್ಮ ಹತ್ರ ಬಂದು ಈ ಫೈನಾನ್ಷಿಯಲ್ ಅಂದರೆ ಸೊಸೈಟಿಗಳು ಅಥವಾ ಯಾವುದೇ ಒಂದು ಸಣ್ಣ ಪುಟ್ಟ ಬ್ಯಾಂಕು ಸರ್ವೀಸು ಏನೇ ಒಂದು ಇರಬಹುದು, ಉತ್ತಮವಾದಂತಹ ಲಾಭ ಅನ್ನೋದು ಕಾಣ್ತೀರಾ. ಈ ಸೆಪ್ಟೆಂಬರ್ 15ರ ನಂತರದಲ್ಲಿ ಯಾರೆಲ್ಲ ನೀವು ಒಂದು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿರ್ತೀರೋ ಅವರು ಕೂಡ ಈ ಶೇರ್ ಮಾರ್ಕೆಟಲ್ಲಿ ಮಾಡೋರು ಆಗಬಹುದು, ಅಥವಾ ಕೆಲವೊಂದಿಷ್ಟು ಕಂಪನಿಗಳ ಮೇಲೆ ನೀವು ಹೂಡಿಕೆ ಮಾಡೋರು ಇರಬಹುದು. ಇದರಲ್ಲೆಲ್ಲ ನೀವು ಉತ್ತಮವಾದ ಲಾಭ ಅನ್ನೋದು ಕಾಣ್ತೀರಾ. ಸೆಪ್ಟೆಂಬರ್ 15ರ ನಂತರದಲ್ಲಿ ಈ ರೀತಿಯಾಗಿ ನಿಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ಮಾಡುವಂತಹ ಯೋಗ, ಮನೆ ಗೃಹ ಪ್ರವೇಶನೇ ಆಗಿರಬಹುದು, ಮದುವೆ ಆಗಿರಬಹುದು, ನಾಮಕರಣ ಆಗಿರಬಹುದು, ಏನೇ ಒಂದು ಶುಭ ಕಾರ್ಯ ಆಗುವ ಚಾನ್ಸಸ್ ಅಂತೂ ತುಂಬಾ ಇದೆ. ಮತ್ತು ಈ ಬುಧ ಗ್ರಹ ಒಂದು ಬೆಂಬಲದೊಂದಿಗೆ ನಿಮಗೆ ಒಂದು ರಾಜಯೋಗ ಬರುವಂಥದ್ದು. ಈ ಸಾಡೆ ಸಾತಿ ಅಂತಿಮ ಘಟ್ಟದಲ್ಲಿ ಕೂಡ ಬೇರೆ ಬೇರೆ ಗ್ರಹಗಳಿಂದ ನಿಮಗೆ ಏನಾಗಿದೆ ಅಂತ ಕೇಳಿದರೆ ಅತ್ಯುತ್ತಮವಾದ ಬೆಂಬಲ ಇದೆ. ಈಗ ಮನೆಯಲ್ಲೇ ನೋಡಿ, ಮನೆ ವಿಚಾರಕ್ಕೆ ನಾವು ಬರೋದಾದರೆ ಎಲ್ಲಾದರೂ ಒಂದು ಕಡೆಗೆ ನಮ್ಮ ಪೇರೆಂಟ್ಸ್ ವಿಚಾರಕ್ಕೆ ಬಂದರೆ ಕೂಡ ಒಂದು ಕಡೆ ಅಪ್ಪ ಬೈದರೆ ಇನ್ನೊಂದು ಕಡೆ ಅಮ್ಮ ಚೆನ್ನಾಗಿ ನೋಡಿಕೊಳ್ತಾರೆ ಅಲ್ವಾ? ಹಾಗಾಗಿ ಈ ರೀತಿ ಇರಬೇಕಾದ್ರೆ ಒಬ್ಬರು ಕಿತ್ತುಕೊಂಡ್ರೂ ಕೂಡ ಮತ್ತೊಬ್ಬನು ಕೂಡ ದೇವರು ಅನ್ನೋನು ಇರ್ತಾನೆ, ಕೊಲ್ಲವನು ಇರೋದಾದರೆ ಕಾಯವನು ಇದ್ದೇ ಇರ್ತಾನೆ. ಹಾಗಾಗಿ ನೀವು ಏನು ನಿಮ್ಮ ಕೆಲಸವನ್ನು ನೀವು ಈ ಕಾರ್ಯವನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಖಂಡಿತವಾಗ್ಲೂ ನೀವು ಮಾಡಿದ್ರೆ ಆ ಕೆಲಸದಲ್ಲಿ ಉತ್ತಮವಾದ ಯಶಸ್ಸು ಅನ್ನೋದು ಕಾಣ್ತೀರಾ. ಮತ್ತು ನೀವು ಈ ಬಿಸ್ನೆಸ್ ಮಾಡೋರು ಸ್ವಲ್ಪ ನಿಮಗೆ ಏನಪ್ಪ ಏನು ಮಾಡಬೇಕು ಈ ರೀತಿಯಾಗಿ ಕೆಲವೊಂದಿಷ್ಟು ನಿಯಮಾವಳಿಗಳನ್ನು ಮಾಡ್ಕೊತಾ ಹೋದರೆ, ಆದಷ್ಟು ತಾಳ್ಮೆಯಿಂದ ಇದ್ದರೆ ಎಲ್ಲವೂ ಕೂಡ ಒಳಿತೇ ಆಗುತ್ತೆ. ಹಾಗಾಗಿ ನೀವು ಈ ಕುಂಭರಾಶಿಯವರು ಆದಷ್ಟು ತಾಳ್ಮೆಯಿಂದ ಎಚ್ಚರಿಕೆಯಿಂದ ಯಾವುದೇ ಕೆಲಸ ಮಾಡಬೇಕಾದ್ರೂ ಹತ್ತಾರು ಸಲ ಯೋಚನೆ ಮಾಡಿ ನೀವು ಮುಂದಕ್ಕೆ ಕಾಲಿಡಬೇಕಾಗುತ್ತೆ. ಮತ್ತು ನೀವು ಈ ಸಾಡೆ ಸಾತಿನ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಕಾಗಿಲ್ಲ, ನೆಮ್ಮದಿಯಾಗಿ ಆದಷ್ಟು ಇರಬಹುದು.
ಈ ಸಾಡೆ ಸಾತಿಯ ಅಂತಿಮ ಘಟ್ಟದ ಬಗ್ಗೆ ಆದಷ್ಟು ಯೋಚನೆ ಮಾಡೋದು ಬಿಟ್ಟು ಬಿಡಿ. ಅತಿ ಶೀಘ್ರದಲ್ಲಿ ನಿಮಗೂ ಕೂಡ ಇದು ಮುಗಿದು ಹೋಗುವಂಥದ್ದು. ಹಾಗಾಗಿ ಆದಷ್ಟು ನೀವು ಈ ಶನಿ ಭಗವಾನರನ್ನು ದೇವರ ದರ್ಶನವನ್ನು ಮಾಡಿ, ಎಲ್ಲವೂ ಕೂಡ ಒಳಿತಾಗುತ್ತೆ. ಎಲ್ಲರಿಗೂ ಧನ್ಯವಾದಗಳು.